But Bigg Boss ಆದಮೇಲೆ ಮತ್ತೆ ಮುಂಚೆಗೂ ಏನು ಡಿಫ್ರೆನ್ಸ್ ಆಗಿದೆ ನಿಮ್ಮ ಕೆರಿಯರಲ್ಲಿ, ಅಂದರೆ ಪ್ರೊಫೆಷನಲ್ಲಿ?
ಸ್ವಲ್ಪ ದುಡ್ಡು ಕಾಸನ್ನು ಸ್ವಲ್ಪ ಹೆಚ್ಚು ಮಾಡ್ಕೊಂಡಿದ್ದೀನಿ.
ಇಂಪ್ರೂವ್ ಆಗಿದೆ, ಫೈನಾನ್ಷಿಯಲಿ ಇಂಪ್ರೂವ್ ಆಗಿದೆ.
ಫಿನಾನ್ಷಿಯಲಿ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಇವಾಗ ಅದೇ ಹೇಳಿದ್ನಲ್ಲ, ಈಗ ಕಂಟೆಸ್ಟೆನ್ಸೇ ಪ್ರಿಪೇರ್ ಆಗಿ ಬಂದ್ಬಿಡ್ತಾರೆ. ನಾವು ಜಗಳ ಮಾಡಬೇಕು, ಅವಾಗಲೇ ನಾವು ಜನಕ್ಕೆ ಇಷ್ಟ ಆಗೋದು, ಅವಾಗಲೇ ನಾವು ಇರ್ತೀವಿ ಅನ್ನೋ ಥರ ಆಗ್ಬಿಟ್ಟಿದೆ. ಕೂತ್ಕೊಂಡ್ರೆ ಆಯ್ತಮ್ಮ ನಿನ್ನ ಮನೇಲಿರು ಅಂತ ಹೇಳ್ತಾರೆ. ಸೊ ಹಾಗಾಗಿ
ಸ್ಟಾರ್ ಸುವರ್ಣ ಮೂಲಕ ಸೆಪ್ಟೆಂಬರ್ 15ನೇ ತಾರೀಕು ಹೊಸ ಧಾರಾವಾಹಿ ಬರ್ತಾ ಇದೆ. ಸೊ ಆ ಧಾರಾವಾಹಿನಲ್ಲಿ ಅಭಿನಯಿಸಿದಂತಹ ಕ್ಯೂಟ್ ವಿಲನ್ ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ. ಆ್ಯಕ್ಚುಲಿ
ಎಲ್ಲರೂ ನನ್ನ ನೀವು ಚೆಂದ ಇದ್ದೀರಾ, ಕ್ಯೂಟ್ ಇದ್ದೀರಾ ಅನ್ನೋ ತುಂಬ ಖುಷಿ ಆಗತ್ತೆ ರೀ.
ಇಲ್ಲ ಮೇಡಮ್, ಇರೋದನ್ನ ಹೇಳ್ತಾ ಇದ್ದೀವಿ. ಆ್ಯಕ್ಚುಲಿ ವಿಲನ್ಸ್,
ಹೌದು, ಮೀಡಿಯಾದವ್ರು ಇರೋದನ್ನೇ ಹೇಳೋದು ನನಗೆ ಗೊತ್ತು, ಅದಕ್ಕೆ ಖುಷಿ ಆಗೋದು. ಈಗ ಸುಮ್ಮನೆ ಫೇಕಾಗಿ ಹೇಳಿದ್ರೆ ನಾವು ಅಂತಿದ್ವಿ, ಬಟ್ ಮೀಡಿಯಾದವ್ರನ್ನ ತುಂಬ ಪಾಸಿಟಿವ್ ಆಗಿ ಕೇಳಿದ್ರೆ ಖುಷಿ ಆಗತ್ತೆ ನಿಜವಾಗ್ಲೂ.
ಆ್ಯಕ್ಚುಲಿ ಸಿನಿಮಾದಲ್ಲಿ ವಿಲನ್ ನೋಡಿದಾಗ ಸ್ವಲ್ಪ ಭಯ ಅನ್ಸುತ್ತೆ, ಆಯ್ತಾ?
ಹೌದು, ಭಯಂಕರವಾಗಿದ್ರೇನೆ ವಿಲನ್ನು ಸಿನಿಮಾದಲ್ಲಿ.
ಸೀರಿಯಲಲ್ಲಿ ವಿಲನ್ಸ್ ಹೌದು. ಮೇಡಮ್, ಯಾಕೆ ನಿಮ್ಮದು ಆಲ್ಮೋಸ್ಟ್ ವಿಲನ್ಸ್ ನೀವೇ ಚೂಸ್ ಮಾಡೋವಂಥದ್ದಾ ಅಥವಾ ನಿಮ್ಮನ್ನು ನೋಡಿ ಆಯ್ಕೆ ಮಾಡಿ ನಿಮಗೆ ಕ್ಯಾರೆಕ್ಟರ್ ಕೊಡ್ತಾರಾ?
ಅಂದರೆ ಒಂಥರ ಆ್ಯಟಿಟ್ಯೂಡ್ ಇರೋಂಥ ಕ್ಯಾರೆಕ್ಟರ್ಗೆ ನಂಗೆ ತುಂಬ ಸೂಟ್ ಆಗ್ತೀನಿ ಅಂತನೋ, ಅಥವಾ ನಾನು ಹಿಂದೆ ನೆಗೆಟಿವ್ ರೋಲ್ಸ್ ಮಾಡಿ ಪ್ರೂವ್ ಮಾಡ್ಕೊಂಡಿರೋದ್ರಿಂದ ಓಕೆ ಇವ್ರು ನೆಗೆಟಿವ್ ರೋಲ್ ಆಲ್ರೆಡಿ I proved ಚೆನ್ನಾಗಿ ಮಾಡ್ತೀನಿ ಅಂತ. ಸೊ ಹಾಗಾಗಿ it's A safe bait ಅಂತ. ಇವ್ರು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕಿಂತ ಆಲ್ರೆಡಿ ಪ್ರೂವ್ ಆಗಿರೋದನ್ನ ತೊಗೊಂಡ್ಬಿಟ್ರೆ it is good ಅಲ್ಲ. ಸೊ ಹಾಗಾಗಿ ಅವರು ಅದೇ ಪಾತ್ರಗಳಿಗೆ ಕಾಸ್ಟ್ ಮಾಡ್ತಾರೆ. ಆಮೇಲೆ ನನಗೆ ಪಾತ್ರ ಯಾವ್ದು ಮಾಡ್ತೀನಿ ಅನ್ನೋದು ಮ್ಯಾಟ್ರ್ ಆಗಲ್ಲ. ಆ ಪಾತ್ರದಲ್ಲಿ ನನ್ನ ಕಥೆಯಲ್ಲಿ ಆ ಪಾತ್ರಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಮಾತ್ರ ನನಗೆ ಮ್ಯಾಟ್ರ್ ಆಗುತ್ತೆ.
ಇಂಪಾರ್ಟೆಂಟ್
ಸಿನಿಮಾ ಇರ್ಬೋದು, ಸೀರಿಯಲ್ ಇರ್ಬೋದು, ನನಗೆ ಆ ಕಥೆಯಲ್ಲಿ ನನ್ನ ಪಾತ್ರ ಏನು, ನನ್ನ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಇರ್ಬೋದು, ಅಥವಾ ಆ ಕತೆಗೆ ನನ್ನ ಒಂದು ಏನು ನಾನೇನು ಕೊಡ್ತಾ ಇದ್ದೀನಿ ಆ ಕತೆ ನನ್ನ ಪಾತ್ರ ಮೂಲಕ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಬದುಕೇ ಇದಾಗಿರೋದ್ರಿಂದ ನನ್ಗೆ ಇದೇ ಥರ ಪಾತ್ರ ಬೇಕು ಅಂತ ಕೂತ್ಕೊಂಡ್ರೆ ಆಯ್ತಮ್ಮ ನಿನ್ನ ಮನೇಲಿರು ಅಂತ ಹೇಳ್ತಾರೆ. ಸೊ ಹಾಗಾಗಿ ಜೀವನ ಹೇಗೆ ನಡೀತಾ ಹಾಗೆ ಹೋಗ್ತಾ ಇರೋದಷ್ಟೇ.
ಯಾವ ಪಾತ್ರ ಬರುತ್ತೋ ಅದು ಮಾಡ್ತಾ ಇರೋದು.
ಅಲ್ಲ, ಯಾವ ಪಾತ್ರ ಅನ್ನೋದಕ್ಕಿಂತ ಪಾಸಿಟಿವ್ ಆದರೂ ಪಾತ್ರಕ್ಕೆ ಇಂಪಾರ್ಟೆನ್ಸ್ ಇದ್ದರೆ ಖಂಡಿತ ಮಾಡ್ತೀನಿ.
ಅಂದರೆ ಮೀನ್ಸ್ ವಿಲನ್ ಅಥವಾ ಪಾಸಿಟಿವ್ ಯಾವುದೇ ಆಗಲಿ. ಮೇಡಮ್, ಈಗ ಆ್ಯಕ್ಚುಲಿ ನೀವು ಎಷ್ಟೋ ಸೀರಿಯಲ್ ಮಾಡಿದಿರಿ, ಆ್ಯಕ್ಚುಲಿ ನಿಮ್ಮನ್ನು ಹೊರಗಡೆ ಬಂದರೆ ಗುರುತಿಸ್ತಾರೆ. ಬಟ್ ಆದಾಗ ನೀವು ನೆಗೆಟಿವ್ ರೋಲ್ ಮಾಡಿರೋದ್ರಿಂದ ಯಾರಾದರೂ ಲೇಡೀಸ್ ಆಗ್ಬೋದು, ಯಾರಾದರೂ ನಿಮ್ಮನ್ನು ಬೈದಿರೋದುಂಟಾ ಡೈರೆಕ್ಟಾಗಿ? ಆ ಥರ ಒಂದು ಇನ್ಸಿಡೆಂಟ್ ಏನಾದ್ರು ನಡೆದಿದೆಯಾ? ಯಾಕೆಂದ್ರೆ ನೀವು ತುಂಬ ಟಾರ್ಚರ್ ಕೊಟ್ಟಿರ್ತೀರಾ ಕ್ಯಾರೆಕ್ಟ್ರಲ್ಲಿ, ಸೊ ಅದಕ್ಕೆ.
ಸೀರಿಯಲ್ ನೋಡುವಾಗಂತೂ ತುಂಬ ಚೆನ್ನಾಗಿ ಬೈಕೊಂಡಿದ್ದಾರೆ, ಅದನ್ನು ಹೇಳಿದ್ದಾರೆ ಕೂಡ. ನಿಮ್ಮನ್ನು ಸೀರಿಯಲಲ್ಲಿ ನೋಡಿದಾಗ ನಾವು ತುಂಬ ಬೈಕೊಂಡಿದ್ದೀವಿ, ಅಯ್ಯೋ ಯಮ್ಮ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಹಾಗೆ ಹಿಂಗೆ ಅಂತ ಶಾಪ ಹಾಕಿರೋದು ಉಂಟಂತೆ. ಬಟ್ ಎದುರುಗಡೆ ಸಿಕ್ಕಿದಾಗ ಯಾರು ಹಂಗೆ ಮಾಡೋಕೆ ಹಿಂದೆ ಹಂಗೆ ಮಾಡಿರ್ತಾರೆ, ಬಟ್ ಎದುರುಗಡೆ ಅಯ್ಯೋ ನೀವು ಎಷ್ಟು ಇದು ಮಾಡ್ತೀರಲ್ಲ ಅವ್ರಿಗೆ, ಎಷ್ಟು ತೊಂದರೆ ಕೊಡ್ತೀರಲ್ವ ಅವ್ರಿಗೆ, ನೀವು ಯಾಕೆ ಆ ಥರ, ತುಂಬ ಜನ ಕತೆ ಕೇಳ್ತೀನಿ, ನೀವು ಯಾಕೆ ಅದೇ ಆ ಥರ ಪಾತ್ರಗಳು ಮಾಡ್ತೀರಾ, ಸಿನಿಮಾದಲ್ಲಿ ನೋಡಿರೋರು ಪಾಸಿಟಿವ್ ರೋಲು ಮಾಡಿದ್ದೀರಲ್ವಾ, ಮಾಡ್ಬೋದಲ್ವಾ ಅಂತಾರೆ. ಬಟ್ ಏನೋ ನನ್ನನ್ನು ಹಾಗೆ ನೋಡಿ ನೋಡಿ ಹಾಗೆ ಅಭ್ಯಾಸ ಆಗ್ಬಿಟ್ಟಿದೆ ಅನ್ಸುತ್ತೆ ಅಷ್ಟೇ.
ಮೇಡಮ್, ಈಗ ನೀವು ಸಿನಿಮಾದಲ್ಲೂ ಅಭಿನಯಿಸಿದ್ರ ಮತ್ತೆ ಸೀರಿಯಲಲ್ಲಿ ತುಂಬ ಅಭಿನಯಿಸಿದ್ರ, ಸೊ ಎರಡಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ ಆ್ಯಸ್ ಎ ಆ್ಯಕ್ಟರ್?
ಇಲ್ಲಿ ಸಿನಿಮಾದಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ಪೂರ್ತಿ ಕತೆ ಗೊತ್ತಿರುತ್ತೆ. ಅಂದರೆ ಪಾತ್ರದ ಪೂರ್ತಿ, ಅಂದರೆ ಎಂಡ್ವರೆಗೂ ಏನಾಗುತ್ತೆ ಅಂತ ಗೊತ್ತಿರುತ್ತೆ. ಸೀರಿಯಲಲ್ಲಿ ಏನಾಗುತ್ತೆ ಅಂತಂದರೆ ನಾವು ಒಂದು ಇದ್ರಲ್ಲಿ ಸ್ಟಾರ್ಟ್ ಮಾಡ್ತೀವಿ, ಆಮೇಲೆ ಜನ ಹೇಗೆ ತೊಗೋತಾರೆ, ಅವ್ರ ರೆಸ್ಪಾನ್ಸ್ ನೋಡಿಕೊಂಡು ಕತೆ ಮಾಡ್ಕೊತಾ ಹೋಗ್ತೀವಿ. ಕತೆ ಮಾಡ್ಕೊತಾ ಹೋಗ್ತೀವಿ. ಹಾಗೆ ಆ ಕತೆ ಬೆಳೆಸ್ತಾರೆ, ಪಾತ್ರನೂ ಬೆಳೆಸ್ತಾರೆ. ಕೆಲವೊಂದ್ಸಲ ಪಾತ್ರ ಜನಕ್ಕೆ ಇಷ್ಟ ಆಗಲ್ಲ ಅಂದಾಗ ಪಾತ್ರ ಮುಗಿಸಿರೋದು ಇದೆ. ಸೊ ನಮಗೆ ಒಂದು ಓವರ್ ಆಲ್ ವ್ಯೂ ಅಂತ ಇರೋದು ತುಂಬ ಕಡಿಮೆ ಸೀರಿಯಲಲ್ಲಿ. ಸಿನಿಮಾದಲ್ಲಿ ಅಂದರೆ will be prepared for the role. Okay, ಇದು ಹಿಂಗಿರುತ್ತೆ, ಹಿಂಗಾಗುತ್ತೆ, ಹಿಂಗೆ ಮಾಡ್ಬೋದು, ಹಿಂಗಾಗುತ್ತೆ, ಏನು ಚೇಂಜಸ್ ಇರಲ್ಲ ಅಲ್ಲಿ. ಇಲ್ಲಿ ಹಂಗಲ್ಲ, any time anything can happen ಅನ್ನೋ ಥರ ಇರುತ್ತೆ. ಸಿನಿಮಾದಲ್ಲಿ ನಮಗೆ ಹೆಚ್ಚು ಸ್ಕ್ರೀನ್ ಟೈಮ್ ಕಡಿಮೆ ಇರುತ್ತೆ, ಬಟ್ ಪರ್ಫಾರ್ಮ್ ಮಾಡೋದಕ್ಕೆ will have time. ಅದ ವರ್ಕ್ ಮಾಡೋದಕ್ಕೆ ಅದ್ರ ಪಾತ್ರದ ಮೇಲೆ ಲೈಕ್ ಒಂದೇ ಡೈಲಾಗ್ ಇದ್ರೂ we have lot of time. ಸೀರಿಯಲಲ್ಲಿ ಏನಾಗುತ್ತೆ ಅಂತಂದರೆ ಒಂದಿನಕ್ಕೆ ಇಷ್ಟು ಮಾಡಲೇಬೇಕು ಅನ್ನೋದಿರುತ್ತೆ ನಮಗೆ, ಇಷ್ಟು ಎಪಿಸೋಡ್ಸ್ ಮಾಡಬೇಕು ಅಂತ. ಸೊ ಹಾಗಾಗಿ ಆ ಟೈಮ್ ಕನ್ಸಿಸ್ಟೆನ್ಸಿಲೇ ನಾವು ಬೆಸ್ಟ್ ಏನು ಕೊಡೋಕ್ಕಾಗತ್ತೆ ಅನ್ನೋದಕ್ಕೆ ನಾವು ಪ್ರಿಪೇರ್ ಆಗಿರಬೇಕು. ಇವಾಗ ಕ್ಯಾಮ್ರಾ ಇಟ್ಟಾಗ ನಾವು ಇನ್ಸ್ಟೆಂಟ್ ಆಗಿರಬೇಕು. ನಮ್ಮದು ಒಂದು ಎಲ್ಲ ಒಂದು ಆ್ಯಕ್ಟಿಂಗ್ ಇರ್ಬೋದು, ಒಂದು ರಿಯಾಕ್ಷನ್ಸ್ ಎಲ್ಲನೂ ಇನ್ಸ್ಟೆಂಟಾಗಿರಬೇಕು. ಸಿನಿಮಾದಲ್ಲೆಲ್ಲ ಯೋಚನೆ ಮಾಡಿ ಎಲ್ಲ ಮಾಡ್ಬೋದು. ಆಮೇಲೆ ಸಿನಿಮಾದಲ್ಲಿ ನಾವು ಹೇಗೆ ಜನಕ್ಕೆ ರೀಚ್ ಆಗ್ತೀವಿ ಅಂತಂದರೆ ಅದು ಬೇರೆ ಥರನೇ ರೀಚ್ ಆಗ್ತೀವಿ. ಈಗ ಒಂದು ಸಿನಿಮಾ ಇಷ್ಟ ಆಯಿತು ಅಂದರೆ ಅದು ಎಷ್ಟೇ ವರ್ಷ ಆದರೂ ಮರೆಯಲ್ಲ. ಸೀರಿಯಲಲ್ಲಿ ಏನಾಗುತ್ತೆ ಅಂತಂದರೆ ಸೀರಿಯಲ್ ಪ್ರಾಜೆಕ್ಟ್ ಮುಗಿದ್ಮೇಲೆ ಮರ್ತು ಹೋಗ್ತಾರೆ. ನೀವು ಯಾವ ಸೀರಿಯಲಲ್ಲಿ ಮಾಡಿದ್ರಿ ಹೇಳಿ ಅಂತ ನಮ್ಮನ್ನೇ ಕೇಳ್ತಾರೆ. ಸೊ ಹಾಗೆ, ಬಟ್ ಸಿನಿಮಾ ಹಾಗಲ್ಲ. ಇವಾಗ KGF, Kantara ಅದನ್ನೆಲ್ಲ ಯಾರೂ ಮರೆಯೋದಿಲ್ಲ ಅಲ್ವಾ? ಸೊ ಇನ್ನೂ ಎಷ್ಟೋ ಸಿನಿಮಾಗಳು ಬಂದರು ಈಗ ನಾನು ಡ್ರಾಮಾ ರಾಜೋಲಿಯಲ್ಲಿ ಎಲ್ಲ ಮಾಡಿದ್ದೀನಿ, ಎಷ್ಟೋ ವರ್ಷ ಆದಮೇಲೆ ಈಗಲೂ ಕೇಳ್ತಾರೆ, ವಿತ್ ಡೈಲಾಗ್ ಹೇಳ್ತಾರೆ. So that is the impact of cinema, big screen.
Cinema.
ಯಾಕಂತಂದರೆ ಈಗ ಮನೇಲಿ TV on ಮಾಡ್ಕೊಂಡು ನೋಡೋದಕ್ಕೂ ನಾನು ಸಿನಿಮಾನ ಚೂಸ್ ಮಾಡಿಕೊಂಡು ಥಿಯೇಟ್ರಿಗೆ ಹೋಗಿರ್ತೀನಿ.
ಹೌದು,
ಸೊ ಅದು ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಈಗ ಯಾವುದೋ ಒಂದು ಟೈಮಿಂಗ್ ಒಂದು ಚಾನಲ್ ಹಾಕ್ತೀನಿ, ಅದು ಹಂಗೆ ರನ್ ಆಗ್ತಾ ಇರುತ್ತೆ. ಒಂದು ಸೀರಿಯಲ್ ಮೇಲೆ ಇನ್ನೊಂದು ಸೀರಿಯಲ್ ಬರುತ್ತೆ, ಕೆಲಸ ಆಮೇಲೆ ಏನೋ ಆಗಿರುತ್ತೆ.
ಇಲ್ಲಿ ಕೆಲಸ ಮಾಡ್ಕೋತಾ ಇರ್ತಾರೆ ಮನೇಲಿ, ರನ್ ಆಗ್ತಾರೆ.
ಸೊ ಹಾಗೆ ಹಿಂಗೆ ನೋಡಿ ಮಾಡೋದಕ್ಕೂ ನಾನು ಈ ಸಿನಿಮಾ ನೋಡಲೇಬೇಕು ಅಂತ ಚೂಸ್ ಮಾಡಿ ಥಿಯೇಟ್ರಿಗೆ ಹೋಗಿ 3 ಅವರು ಕಾನ್ಸಂಟ್ರೇಷನ್ ಅಲ್ಲೇ ಇದ್ದು ಸಿನಿಮಾ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಈಗ ಸ್ಕೂಲ್ಗೆ ಹೋಗಿ ಓದೋದಕ್ಕೂ ಆನ್ಲೈನಲ್ಲಿ ಎಜುಕೇಷನ್ ಮಾಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತಲ್ವಾ, ಆ ಡಿಫ್ರೆನ್ಸ್ ಅಂತೂ ಖಂಡಿತ ಇದೆ.
ಹೌದು,
ಬಟ್ ಇದು ಏನಂತಂದರೆ ಗೃಹಿಣಿಯರಿಗೆ ಎಲ್ಲ ನಾವು ತುಂಬ ಬೇಗ ರೀಚ್ ಆಗ್ತೀವಿ.
ರೀಚ್ ಆಗಿ
ಸಿನಿಮಾದಲ್ಲಿ ಕೆಲವರು ಮಾತ್ರ ರೀಚ್ ಆಗ್ತೀವಿ, ಅಂದರೆ ಚೂಸ್ ಮಾಡಿಕೊಂಡು ಸಿನಿಮಾ ನೋಡಿರೋರು ಮಾತ್ರ ರೀಚ್ ಆಗ್ತೀವಿ. ಇಲ್ಲಿ ಎಲ್ಲರ ಮನೆಗೂ ಹತ್ರ ಆಗ್ತೀವಿ, ಎಲ್ರಿಗೂ ಹತ್ರ ಆಗಿರ್ತೀವಿ ಅಷ್ಟೆ.
ಅಂದ್ರೆ ಅವ್ರ ಮನೇಲಿ ಬಂದು ಹೋಗ್ತಾ ಇರ್ತಾರೆ ಯಾವಾಗಲೂ.
ಬಂದು ಹೋಗ್ತಾ ಇರ್ತೀವಿ, ಬಂದು ಹೋಗ್ತಾ ಇರ್ತೀವಿ.
ಮೇಡಮ್, ಈಗ ರೀಸೆಂಟ್ ಇನ್ನು ನೆಕ್ಸ್ಟ್ ಬಿಗ್ ಬಾಸ್ ಬರ್ತಾ ಇದೆ. So last year Bigg Boss season ಅಲ್ಲಿ ಬಿಗ್ ಬಾಸ್ ಅಲ್ಲಿ ನೀವು ತುಂಬಾ ಹೆಸರು ಮಾಡಿದ್ರಿ. ಮತ್ತೆ ಈಗ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ನಿಮ್ಗೆ ಹೆಸರಿತ್ತು. ಸೊ ನಿಮ್ದೇ ಆದ ಒಂದು ಹೆಸರಿತ್ತು, ಸಿನಿಮಾಗಳಲ್ಲಿ ಮಾಡಿದ್ರಿ, ಸೀರಿಯಲ್ ಅಲ್ಲಿ ಮಾಡಿದ್ರಿ. ಬಟ್ ಬಿಗ್ ಬಾಸ್ ಆದ್ಮೇಲೆ ಮತ್ತೆ ಮುಂಚೆಗೂ ಏನ್ ಡಿಫ್ರೆನ್ಸ್ ಆಗಿದೆ ನಿಮ್ಮ ಕೆರಿಯರಲ್ಲಿ, ಅಂದ್ರೆ ಪ್ರೊಫೆಷನಲ್ಲಿ?
ಪಾಪ್ಯುಲಾರಿಟಿ, ಪಾಪ್ಯುಲರ್ ಅಂತೂ ಆಗಿದ್ದೀನಿ. ಅಂದರೆ ಮುಂಚೆ ನಾನು ಯಾರು ಏನು ಅಂತ ಜನಕ್ಕೆ ಗೊತ್ತಿದ್ರು, ಇಷ್ಟೊಂದು ಪಾಪ್ಯುಲರ್ ಇರಲಿಲ್ಲ. ಅಂದರೆ
With name popular ಇರಲಿಲ್ಲ.
ಸೊ ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಗುರ್ತಿಸ್ತಾರೆ. ಅಂದರೆ ಬಿಗ್ ಬಾಸ್ ಹ್ಯಾಂಗ್ ಓವರಲ್ಲಂತೂ ಇದ್ದೇ ಇದೆ, ಜನಕ್ಕೆ ಇನ್ನೂ ಹ್ಯಾಂಗ್ ಓವರ್ ಅದಿದ್ದೇ ಇದೆ. ಸೊ ಪಾಪ್ಯುಲರ್ ಫೇಮ್ ನೇಮ್ ಅಂತೂ ಸಿಕ್ಕಿದೆ. ಸೊ ಹಾಗೆ ಒಂದು ಸ್ವಲ್ಪ ಇವಾಗ ಎಲ್ಲ ಆಪರ್ಚುನಿಟೀಸು ಅಷ್ಟೇ, ಕೇಳೋರು ನೋಡಿಕೊಂಡು ಪಾತ್ರಕ್ಕೆ ಕೇಳ್ತಾರೆ. ನಾವು ಮಾಡೋದನ್ನು ತುಂಬ ಮೈಂಡ್ಫುಲ್ಲಾಗಿ ಸೆಲೆಕ್ಟಿವ್ ಆಗಿ ಮಾಡಬೇಕಾಗತ್ತೆ. ಸ್ವಲ್ಪ ದುಡ್ಡು ಕಾಸನ್ನು ಸ್ವಲ್ಪ ಹೆಚ್ಚು ಮಾಡ್ಕೊಂಡಿದ್ದೀನಿ.
ಇಂಪ್ರೂವ್ ಆಗಿದೆ, ಫೈನಾನ್ಷಿಯಲಿ ಇಂಪ್ರೂವ್ ಆಗಿದೆ.
ಅದು ಫಿನಾನ್ಷಿಯಲಿ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು. ಯಾ,
ಮೇಡಮ್, ಇವಾಗ ಬಿಗ್ ಬಾಸ್ ಈ ಸೀಸನ್ಗೆ ನಿಮ್ಮ ಪ್ರಕಾರ ಯಾರ್ಯಾರು ಬರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇಂಥವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಮನಸ್ಸಿಗೆ ಏನಾದರೂ ಇದೆಯಾ?
ಹಾಗೆ ಹೇಳೋಕ್ಕಾಗಲ್ಲ ಬಿಗ್ ಬಾಸಲ್ಲಿ ಅಂತಂದರೆ, ಆ ಥರ ಯಾವುದು ಗೆಸ್ಸಿಂಗ್ ಅಂತ ಏನೂ ಇಲ್ಲ. ಬಟ್ ಅದೇ ಹೇಳಿದ್ನಲ್ಲ, ಬಿಗ್ ಬಾಸ್ ನೋಡೋದಕ್ಕೂ ಹೋಗಿ ಒಳಗಡೆ ಹೋಗಿ ಆಟ ಆಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನಾವು ತುಂಬ ಏನೇನೋ ಅಂದ್ಕೊಂಡು ಹೋದ್ವಿ, ಬಟ್ ಏನೂ ಮಾಡೋಕ್ಕಾಗಲಿಲ್ಲ. That pressure itself it's different. ಆ ಪ್ರೆಷರ್ ತೊಗೊಳಕ್ಕಾದವ್ರು ಬರಬೇಕು. ಆಮೇಲೆ ಯಾರೇ ಬಂದರೂ ನಾನು ಹೇಳೋದೊಂದೇ, ತುಂಬ ಟಾಕ್ಸಿಕ್ ಆಗ್ದಿರ, ಅಂದರೆ ಪರ್ಸ್ನಲ್ ಲೈಫು, ಆಮೇಲೆ ಪ್ರೊಫೆಷನಲ್ ಲೈಫ್ನ ಎತ್ತ ಆಡದೆ, ಆ ಬಿಗ್ ಬಾಸ್ ಮನೇಲಿ ಆಟಕ್ಕೆ ಏನು ಬೇಕು ಅಷ್ಟು ಮಾತ್ರ ಆಟ ಆಡಿದ್ರೆ ಚೆನ್ನಾಗಿರುತ್ತೆ. ತುಂಬ ಒಂದು ಗಲಾಟೆಗಳು, ಬರೀ ಗಲಾಟೆನೇ ಬಿಗ್ ಬಾಸ್ ಆಗಬಾರ್ದು. ಕಲಿಯುವಂಥದ್ದು ಅಂದರೆ ಈಗ ಕಲಿಯುವಂಥದ್ದು ತುಂಬ ಇರುತ್ತಲ್ವಾ. ಈಗ ನಾವು ಬೋಲ್ಡಾಗಿರೋದು ಅಥವಾ ನಮ್ಮ ಒಂದು ಸ್ಟ್ಯಾಂಡ್ ನಾವು ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಸಮಯ ಬಂದಾಗ ನಾವು ಪೇಷನ್ಸ್ ಆಗಿರಬೇಕು. ಎಲ್ಲಿ ನಾವು ನಮ್ಮನ್ನು ಬಿಟ್ಕೊಡ್ಬೇಕು, ಎಲ್ಲಿ ನಾವು ನಮ್ಮನ್ನು ಕಳ್ಕೊಬೇಕು, ಎಲ್ಲಿ ನಾವು ನಮ್ಮನ್ನು ಪಡ್ಕೋಬೇಕು ಅನ್ನೋದು ಮನಸ್ಸಲ್ಲಿ ಇಟ್ಕೊಂಡು ಆಡಿದ್ರೆ ಬಿಗ್ ಬಾಸ್ ಚೆನ್ನಾಗಿರತ್ತೆ. ತುಂಬ ಟಾಕ್ಸಿಕ್ ಬೇಡ ಅಂತ ಅನ್ಸುತ್ತೆ.
ಸೊ ಲಾಸ್ಟ್ ಟೈಮ್ ಬಿಗ್ ಬಾಸಲ್ಲಿ ನೀವು ಮಾಡಿದಂತಾಗ ಏನಾದರೂ ಸಮಥಿಂಗ್ ಓವರ್ ಆಯಿತು ಅಂತ ಅನ್ನಿಸ್ತಾ, ಅಥವಾ ನಿಮಗೆ ನಿಮ್ಮನ್ನ ಸಿಕ್ಕಾಪಟ್ಟೆ ಯಾರಾದರೂ ಟಾರ್ಗೆಟ್ ಮಾಡಿದ್ರು ಅಂತ ಅನ್ನಿಸ್ತಾ ಒಳಗಡೆ?
ಅಂದರೆ ಇವಾಗ ಅದೇ ಹೇಳಿದ್ನಲ್ಲ, ಈಗ ಕಂಟೆಸ್ಟೆನ್ಸೇ ಪ್ರಿಪೇರ್ ಆಗಿ ಬಂದ್ಬಿಡ್ತಾರೆ, ನಾವು ಜಗಳ ಮಾಡಬೇಕು, ಅವಾಗಲೇ ನಾವು ಜನಕ್ಕೆ ಇಷ್ಟ ಆಗೋದು, ಅವಾಗಲೇ ನಾವು ಇರ್ತೀವಿ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಹಾಗಾಗಿ everyone are prepare to fight. ಇವಾಗ ಒಬ್ಬರು ಫೈಟ್ ಮಾಡಿದ್ರೆ ನಾವು ನಿಂತು ಮಾತಾಡ್ಬೋದು. 15 ಜನ 16 ಜನ ಮನೇಲಿರೋರೆಲ್ಲ ಎದುರಾಗ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ಆ ಥರ ಒಂದು ವಾತಾವರಣದಲ್ಲಿ ನಾವು ಬೆಳೆದಿರೋದಿಲ್ಲ. ಆಮೇಲೆ ಎಲ್ಲರೂ ಸೆಲೆಬ್ರಿಟೀಸೇ, ಯಾರೋ ರೋಡಲ್ಲಿ ಹೋಗೋನು ಮಾತಾಡಿದ್ರೆ ಅಂತ ಹೋಗ್ಬಿಟ್ಟು ಬಂದ್ಬಿಡ್ಬೋದು.
ಹೌದು
ಬಟ್ ಎಲ್ಲರೂ ಸೆಲೆಬ್ರಿಟೀಸ್ ಆಗಿರೋದ್ರಿಂದ ನಮಗೂ ಒಂಥರ ಹೆಸಿಟೇಷನ್ ಇರುತ್ತೆ ಅವ್ರಿಗೆ, ಅವ್ರ ಬಗ್ಗೆ ಮಾತಾಡೋದಕ್ಕಾಗಲಿ, ಆ ಥರದ್ದೊಂದು ತುಂಬ ಪ್ರೆಷರ್ ಇರುತ್ತೆ.
ಮೇಡಮ್, ಇವಾಗ.